ದುಡ್ಡು ಯಾವ ಸರ್ಕಾರದಲ್ಲಿ ಎಷ್ಟು ಬಿಡುಗಡೆ ಆಗಿತ್ತು?
ಅಲ್ಲ, ಅವ್ರು ಹೇಳಿದ್ದಿಲ್ಲ, ಅವ್ರು ಹೇಳಿದ್ದು.
ಅಧಿಕಾರಿಗಳು ಅವ್ರು ಹೇಳ್ತಾರೆ.
ಅಲ್ಲ, ನಾನು ಅವಿವೇಕಿ ಅಲ್ಲ, ಅವ ಅವಿವೇಕಿ ಇರಬಹುದು, ಈಗಿನ ಶಾಸಕ ಅವಿವೇಕಿ ಇರಬಹುದು, ನಾನು ಅವಿವೇಕಿ ಅಲ್ಲ. ನಮ್ಮ ಸರ್ಕಾರದ ಅವಧಿಯಲ್ಲಿ ನಗರೋತ್ಥಾನ ಯೋಜನೆಯಲ್ಲಿ ನಾವು ವಿವಿಧ ಕಾಮಗಾರಿಗಳನ್ನು ಬದಲಾವಣೆ ಮಾಡಿ ಗಾಡಿ ಮಾಡಕ್ಕೆ ಕೊಟ್ಟಾರ. 6 ಕೋಟಿ 96 ಲಕ್ಷ ರೂಪಾಯಿ ಕಾಮಗಾರಿ ಬದಲಾವಣೆ ಮಾಡ್ತಾ ಇದ್ದಾನೆ. ಅದೇನು ವಿಶೇಷವಾಗಿ SCP TSP Ambedkar Bhavan, Jagjivan Ram Bhavan, Siddarameshwara Bhavan, Valmiki Bhavan, ಅವನು ಕಾಮಗಾರಿ ಬದಲಾವಣೆ. ನಗರದಾಗ ಏನೈತೆ, ಕುಡಿಯೋ ನೀರು ಚರಂಡಿ, ಅದು ಮುಖ್ಯನಾ? ಅದು ಮುಖ್ಯ. ಕ್ರೀಡಾಂಗಣಕ್ಕೆ ತುಂಬ ನೀನು ತಾಕತ್ತು ದಮ್ಮು ಹೇಳ್ತೀಯಲ್ಲ, ಎಲ್ಲೈತಿ ತಾಕತ್ತು ದಮ್ಮು? ವಸೂಲಿ ಮಾಡಕ್ಕೆ ಅಷ್ಟ ತಾಕತ್ತು ದಮ್ಮು ನೋಡು, ಅದ್ರ ಬಿಟ್ಟರೆ ಏನು ನಡೆದೈತೆ? ಯಾರಪ್ಪ ಮನೆ ಆಸ್ತಿ ಅದು, ಯಾರ್ಯಾರನ್ನ ಒಂದು ಕರೆದ ಅವ್ರ ಪಾಪ ಹೊಸ ಇವ್ರನ್ನ ಲೇಔಟ್ ಫಾರ್ಮೇಶನ್ ಮಾಡಿ ಎಲ್ಲ ರೆಡಿ ಮಾಡಿದವ್ರನ್ನು ಉತ್ತರ ಕೊಡಬೇಡ ಅಂತ ಬಂದ್ ಮಾಡಿ ಎಕರೆ ಇಷ್ಟ ಅಂತ ಫಿಕ್ಸ್ ಮಾಡಿ ವಸೂಲಿ ಮಾಡಕತ್ತಿಯಲ್ಲ, ನಾಚಿಕೆ ಬರೋದಿಲ್ಲ, ಮಾನವನೇದಿಲ್ಲ. ಏನ ಯಾರಪ್ಪ ಮನೆ ಆಸ್ತಿ ಅಂತ ಪಾಪ ಅವರೆಲ್ಲ ಕಷ್ಟಪಟ್ಟು ಮಾಡಿದರು. ಯಾವ ಕಾಲೋನಿಗಳು ಏನಪ್ಪ ಅಭಿವೃದ್ಧಿ ಪಡಿಸಿಲ್ಲ ಅವ್ರಿಗೂ ಉತ್ತರ ಕೊಡೋದು ಬೇಡ ಹೋಗ್ತಾನೆ. ಅಭಿವೃದ್ಧಿ ಆದವರು ಕೂಡ ವಸೂಲಿ ಮಾಡೋದು. ಮತ್ತೆ ಈಗಾಗಲೇ ಹಳೆಯ ಕಾಲದಿಂದ ಹಿಂದಿಂದ ಬಂದಂಥ ಬಡಾವಣೆಗಳು ಅದಾವು, ಅವ್ರಿಗೂ ಉತ್ತರ ಕೊಡಬಾರ್ದಂತ ಇಲ್ಲೆಲ್ಲ ಕಡೆ ಬಂದಿಟ್ಟಾರ ಅಲ್ಲೇ. ಅದಕ್ಕೆ ನೀವೆಲ್ಲರೂ ಒಂದು ದಿವಸ ಅದನ್ನು ಕೂಡ ಉತ್ತರ ಯಾಕೆ ಕೊಡೋದಿಲ್ಲ? ಉತ್ತರ ಕೊಡ್ಲಿಕ್ಕಂದ್ರೆ ಮತ್ತೆ ಅವ್ರ ಪಾಪ ಮುಂದೆ ಏನೋ ಬ್ಯಾಂಕಿಗೆ ಹೋಗೋದಿರ್ತ, ಇನ್ನೊಂದಿರ್ತ, ಸಾಲ ಇಲ್ಲ ಏನಾದ್ರು ತಗೊಳೋದಿರ್ತಾವ. ಏ ನಿನ್ನ ಆಸ್ತಿನ ಅದು ಉತ್ತರ ಕೊಡ್ಬೇಡ ಅಂತ ಹೇಳ. ಏನು ಇಡೀ ತಾಲೂಕ ಸ್ವಂತ ನಿಮ್ಮ ಮನೆ ಆಸ್ತಿ ತಿಳ್ಕೊಂಡು MLA ಆದ್ಮೇಲೆ ತಾಲೂಕಿನಲ್ಲಿ ಅಭಿವೃದ್ಧಿ ಮಾಡಬೇಕು, ತಾಲೂಕಿನ ಜನರ ಕಷ್ಟ ಸುಖಗಳಿಗೆ ಏನಪ್ಪ ಸ್ಪಂದನೆ ಮಾಡಬೇಕು. ಅದು ಬಿಟ್ಟು ಸಾರ್ವಜನಿಕ ಸಭೆ, KDP ಸಭೆ ಅಂತ ಸಾರ್ವಜನಿಕ ಸಭೆ ಮಾಡಿ ಸಿನಿಮಾ ಥಿಯೇಟರ್ ಇಟ್ಕೊಂಡು ವೇದಿಕೆ ಮೇಲೆ ಯಾರು ಕೂಡಬೇಕು ಅಷ್ಟೊಂದು ಜ್ಞಾನ ಇಲ್ಲ. ಒಬ್ಬ ಶಾಸಕಾಗಿ ತಾಲೂಕಿನ ಅಧಿಕಾರಿಗಳ ಪಕ್ಕದಲ್ಲಿ ಕೂಡಿಸ್ಕೊಂಡು ಇನ್ನುಳಿದ ಡಿಪಾರ್ಟ್ಮೆಂಟ್ ಎಲ್ಲ ಅಧಿಕಾರಿಗಳ ಮುಂದ್ಗಡೆ ಕುಂದಿರ್ಸ್ಕೊಂಡು ಪ್ರತಿಯೊಂದು ಇಲಾಖೆ ಪ್ರಗತಿ ಪರಿಶೀಲನೆಯನ್ನು ಮಾಡಬೇಕು. ಅದು ಬಿಟ್ಟು ಅವ್ರಿಗೆ ಬಾಯಿಗೆ ಬಂದಂಗ ಅವಾಚ್ಯ ಶಬ್ದಗಳಿಂದ ಅಧಿಕಾರಿಗಳು ನಿಲ್ಸೋದು, ಎದುರಿಸೋದು. ಯಾರು ಈ ತಾಲೂಕಿಗೆ ಬರಕ್ ತಯಾರಲ್ಲಿ ಇದ್ದರು ಓಡೋಗತ್ತಾರೆ ಈಗ ಬಿಟ್ಟು ಬಿಟ್ಟು. ಯಾವಾಗ ವಾರ ಹೋದೆವು ಸಾಕು ಅನ್ನೋ ಲೆಕ್ಕಕ್ಕೆ ಪರಿಸ್ಥಿತಿ ನಿರ್ಮಾಣ ಆಗೈತೆ. ಮುಂದೆ ಹೆಚ್ಚು ಕಡಿಮೆ ಅಂದ್ರೆ ಈ ತಾಲೂಕಿಗೆ ಯಾವ ಒಬ್ಬ ಅಧಿಕಾರಿನೂ ಬರ್ಲಿಕ್ಕೆ ತಯಾರಿಲ್ಲ. ಯಾರು ಬಂದಂದ್ರೆ ಇತನಿತ ಮೂರು ಬಿಟ್ಟು ನಿಂತವನ ಬರ್ಬೇಕು ಮತ್ತಿನ. ಇನ್ನಂತ ಅಜ್ಞಾನಿ ಯಾರು ಇಲ್ಲ ಇಲ್ಲ ಅಂತ. 224 ಮಂದಿ ಶಾಸಕರು ಇರೋದಲ್ಲ, ಅದರಲ್ಲಿ ನಿನ್ನಂತ ಅಜ್ಞಾನಿ ಯಾರ್ಯಾರು ಇಲ್ಲ. ಕ್ರೀಡಾಂಗಣ ಇಲಾಖೆಗೆ ದುಡ್ಡೇ ಸ್ಯಾಂಕ್ಷನ್ ಇಲ್ಲ, ಬದಲಾವಣೆ ಮಾಡಿ ಮಾಡೋದು. ಉತ್ತರ ಯಾಕೆ ಬಂದಿಟ್ಟಪ್ಪ? ಬಡಾವಣೆಗಳು ಡೆವಲಪ್ ಆದ್ರೂ ಉತ್ತರ ವಸೂಲಿ ಮಾಡಿದೆಯಲ್ಲ, ಮಾಡಿಲ್ಲ. ಆ ವಸೂಲಿ ದಂಧೆಗೋಸ್ಕರನ ಅಲ್ಲಿ ಆ ಕಡೆ ಊರು ಚಿಕ್ಸಿಗುಲ್ಗುತ್ತಿ ರಸ್ತೆಗೆ ಒಂದು ಬಿಲ್ಡಿಂಗ್ ಕಟ್ಟಿಗೆ ಕೂತಿದ್ದು ಗೊತ್ತಿಲ್ಲ. ವಸೂಲಿ ಮಾಡಕ್ಕೆ ಮತ್ತೆ ಅದಕ್ಕಿಲ್ಲ. ಇಲ್ಲಿಯವರೆಗೆ ಈ ತಾಲೂಕಿನಲ್ಲಿ ಯಾವ ಅಭಿವೃದ್ಧಿ ಕೆಲಸಗಳಾಗ್ಯಾವ ತೋರಿಸು. ಸರ್ಕಾರನೂ ಅಷ್ಟೇ, ಇಲ್ಲಿ ಶಾಸಕರ ಹಣೆ ಬರೋನು ಅಷ್ಟೇ. ನಾವು ತಂದ್ಮೇಲೆ ಇನ್ನೂ ಕೆಲಸ ಮುಗಿಸೋಕ್ಕಾಗೋದು. ನಮ್ಮ ಯೋಜನೆಯಲ್ಲಿ ನಮ್ಮ ಇದರಲ್ಲಿ ಸ್ಯಾಂಕ್ಷನ್ ಆದ್ವಾ ಈ 30 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿದ್ವಿ, ಆ 13 ಕೋಟಿ ರೂಪಾಯಿ ಟೆಂಡರ್ ಕರೆದಿದ್ದು ಅವ್ರದ್ದು ಬಂದಿಟ್ಟು ಕೂತಿದ್ವಿ. ಯಾರು ಕಾಂಟ್ರಾಕ್ಟ್ ಬಂದು ಭೇಟಿ ಹಾಕಿದ್ರೆ ಕೊಡ್ತಾರ, ಅವ್ರಿಗೆ ಬಿಡೋದು. ಯಾರು ಕೊಟ್ಟಿಲ್ಲ ಅವ್ರು ಬಂದು ಮಾಡಿಸೋದು. ಅದನ್ನ ಬಿಟ್ಟರೆ ಇನ್ನೇನು ಮಾಡಿ? ಆದ್ರಿಂದ ನಾನು ಹೇಳೋದು ಎಚ್ಚರಿಕೆ ಕೊಡ್ತೇನೆ, ವಿಜಯಾನಂದ ಕಾಶಪ್ಪಗೆ ಎಚ್ಚರಿಕೆ ಕೊಡ್ತೀನಿ. ನೀ ಎಲ್ಲಾರು ಸಾರ್ವಜನಿಕ ಸಭೆಯಲ್ಲಿ ದೊಡ್ಡ ನೋಡ್ರಿ ಬಾಯಿಗೆ ಬಂದಾಗ ಮಾತಾಡೋದು ನಡೀತಂತ ಅಲ್ಲಿ ಯಾವ ನಾವು ಹುಚ್ಚುಗಳು ನಿಂತು ಕೇಕಿ ಹೊಡಿತಾವ, ಚಪ್ಪಲಿ ಹೊಡಿತಾವ ಅಂತ ಹೇಳಿದ್ರೆ ಕೇಳೋದಿಲ್ಲ. ನನಗೂ ಗೊತ್ತದ ಮಾತಾಡೋದು, ನನಗೂ ಗೊತ್ತದ ಭಾಷೆ ಹೆಂಗೆ ಬಳಸ್ಬೇಕನ್ನೋದು. ಹುಷಾರಿನಿಂದ ಮಾತಾಡ್ತಕ್ಕಂಥದ್ದು ಕಲಿ. ಗೌರವ ಕೊಟ್ಟು ಮಾತಾಡಿದ್ರೆ ನಾನು ಗೌರವ ಕೊಟ್ಟು ಮಾತಾಡ್ತೇನೆ. ಇದೇ ರೀತಿ ನಿಂದು ವರ್ತನೆ ಮುಂದುವರೆದ್ರೆ ಇನ್ನೂ ಅದನ್ನ ಪರಿಣಾಮ ಎದುರಿಸ್ಬೇಕಾಗ್ತದೆ.